ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮದ ದಲಿತ ಯುವಕನ ಮೇಲೆ ಕುದುರೆಮುಖ ಪೊಲೀಸ್ ಠಾಣೆಯ ಪೇದೆ ಸಿದ್ದೇಶ್ ಹಾಗೂ ಸ್ಥಳೀಯ ಯುವಕರು ಜಾತಿ ನಿಂದನೆ ಮಾಡಿ ಹಲ್ಲೆ ನಡೆಸಿದ್ದಾರೆ. ಕೂಡಲೇ ಕ್ರಮ ಕೈಗೊಂಡು ನ್ಯಾಯ ಕೊಡಿಸಬೇಕು ಎಂದು ಅಸೋಸಿಯೇಷನ್ ಫಾರ್ ಪ್ರೊಟೆಕ್ಷನ್ ಸಿವಿಲ್ ರೈಟ್ಸ್ನ ಕಾರ್ಯದರ್ಶಿ ಜಿ ಲಿಂಗಪ್ಪ ಕಳಸ ಒತ್ತಾಯಿಸಿದ್ದಾರೆ.
ಇದೆ ಸಿದ್ದೇಶ್ ಮತ್ತು ಸ್ಥಳೀಯ ಮೇಲ್ಜಾತಿ ಯುವಕರಿಂದ ಹಲ್ಲೆ ಮತ್ತು ಜಾತಿ ನಿಂದನೆ ಬಗ್ಗೆ ನಾವು ಇವತ್ತು ಒಂದು ಪ್ರೆಸ್ ಮೀಟ್ ಮಾಡಬೇಕಂತೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈ ವಿಚಾರವಾಗಿ ನಾವು ಇವತ್ತು ಗೌರವಾನ್ವಿತ ಗೃಹ ಸಚಿವರಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಆಯೋಗದ ಆಯೋಗಕ್ಕೂ ಕೂಡ ಈ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈ ಮೂಲಕ ನಾವು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಕಳಸಾ ತಾಲೂಕಿನಲ್ಲಿ ಸಂಸೆ ಗ್ರಾಮದ ಕೂಲಿ ಮಾಡಿ ಜೀವನ ಮಾಡಿಕೊಂಡು ಬರ್ತಕ್ಕಂಥ ನಾಗೇಶ್ ಎಂಬ ಯುವಕ ಹದಿನೈದನೇ ತಾರೀಕು ರಾತ್ರಿ ಹತ್ತು ಮೂವತ್ತರ ಸಮಯದಲ್ಲಿ ತನ್ನ ಕೂಲಿ ಕೆಲಸ ಮುಗಿಸಿಕೊಂಡು ಅವರು ಅವರ ತೋ ಮಾಲೀಕರಾದ ಸತೀಶ್ ಪೈ ಎಂಬವರ ತೋಟದ ತೋಟಕ್ಕೆ ತನ್ನ ಸಲಕರಣೆಗಳು, ಔಷಧಿ ಸಿಂಪಡಿಸುವಂತಹ ವಾ ಮಿಷನ್ಗಳನ್ನು ಕೊಂಡೊಯ್ಯುವ ಸಂದರ್ಭದಲ್ಲಿ ಸಿದ್ದೇಶ್ ಎಂಬ ಕುದುರೆಮುಖ ಪೊಲೀಸ್ ಠಾಣೆಯ ಪೇದೆಯವರು ಎರಡು ಜನ ಯುವಕರೊಂದಿಗೆ, ಸ್ಥಳೀಯ ಯುವಕರೊಂದಿಗೆ ಮದ್ಯಪಾನ ಸೇವಿಸುತ್ತಾ ಆ ಪಿಕಪ್ನಲ್ಲಿ ಹಾಡುಗಳನ್ನು ಹಾಕಿ ಕೇಕೆ ಹಾಕುತ್ತಾ ಆ ರಸ್ತೆಗೆ ಅಡ್ಡಲಾಗಿ ನಿಂತ ನಿಂತ ಸಂದರ್ಭದಲ್ಲಿ ನಾಗೇಶ್ ಅವರು ಬಳಸಿಕೊಂಡಿದ್ದಂಥ ಆಟೋ ರಿಕ್ಷಾ ಆಟೋ ರಿಕ್ಷಾದಲ್ಲಿ ತನ್ನ ಯಂತ್ರೋಪಕರಣಗಳನ್ನು ಆ ತೋಟದ ಮಾಲೀಕರಿಗೆ ತಗೊಂಡು ಹೋಗುವ ಸಂದರ್ಭದಲ್ಲಿ ಆಟೋದಿಂದ ಇಳಿದು ರಸ್ತೆಯ ರಸ್ತೆಗೆ ಅಡ್ಡಲಾಗಿ ನಿಂತಿದ್ದಂಥ ವಾಹನವನ್ನು ಪಕ್ಕಕ್ಕೆ ಸರಿಸಿ ನನಗೆ ಮುಂದೆ ಹೋಗೋದಕ್ಕೆ ಅನುವು ಮಾಡಿಕೊಡಬೇಕು ಅಂತೇಳಿ ಕೇಳಿಕೊಂಡಾಗ ಅವರು ಇವರನ್ನು ತಡೆದಿದ್ದು, ಅದೇ ಸಂದರ್ಭದಲ್ಲಿ ಮಳೆಗಾಲ ಆಗಿರೋದ್ರಿಂದ ಅಲ್ಲಿ ಕೆಸರು ಕೆಸರುಮಯ ಆಗಿತ್ತು. ಆ ಸಂದರ್ಭದಲ್ಲಿ ಇವರು ಇವರು ತನ್ನ ಮೊಬೈಲ್ನ ಟಾರ್ಚನ್ನು ಬಳಸಿಕೊಂಡು ಅಲ್ಲಿ ಟಾರ್ಚನ್ನು ಬಳಸಿಕೊಂಡು ಮುಂದೆ ಹೋಗುವಾಗ ಸಿದ್ದೇಶ್ ಎಂಬ ಪೇದೆಯವರು ನಾವು ಕುಡಿಯುತ್ತಿದ್ದಂಥ ಸಂದರ್ಭದಲ್ಲಿ ನಮ್ಮ ವಿಡಿಯೋವನ್ನು ಮಾಡ್ತಿದ್ದೀಯಾ ಅಂತೇಳಿ ಆ ಮೊಬೈಲನ್ನು ಕಸಿದುಕೊಂಡು ಅವರ ನಾಗೇಶ್ ಅವರಿಗೆ ಬಲವಾಗಿ ಕೆನ್ನೆಗೆ ಹೊಡೆದು ಜಾತಿ ನಿಂದನೆ ಮಾಡಿರ್ತಕ್ಕಂಥ ಸ್ಥಳೀಯ ಮುಖಂಡರು ಶಶಿ ಮತ್ತೆ ಸುರಕ್ಷಿತ್ ಎಂಬವರು ಅವರು ಕೂಡ ಬೇವರ್ಸಿ, ನಿನಗೆ ನಿಮ್ಮ ಈ ಕೀಳು ಜಾತಿಯವರಿಗೆ ಭಾರಿ ಕೊಬ್ಬು ಇದೆ, ನಾವು ಇಷ್ಟು ದಾರಿ ಬಿಟ್ಟರೂ ಕೂಡ ನಿಮಗೆ ಹೋಗೋದಕ್ಕೆ ಏನು ಇದು ಹೈವೇನಾ ಅಂತೇಳಿ ಪ್ರಶ್ನೆ ಮಾಡಿ ಜಾತಿ ನಿಂದನೆ ಮಾಡಿ ಯುವಕನನ್ನ ಒದ್ದು ಕೆಳಗೆ ಹಾಕಿ ಸಿಕ್ಕ ಸಿಕ್ಕ ಕಡೆ ಬಹುಶಃ ಒಂದು ಆರು ಆರು ದಿವಸ ಆಸ್ಪತ್ರೆಯಲ್ಲೂ ಕೂಡ ಚಿಕ್ಕಮಗಳೂರಿನ ಮಲ್ಲೇಗೌಡ ಹಾಸ್ಪಿಟಲಲ್ಲಿ ಅವರು ಟ್ರೀಟ್ಮೆಂಟ್ ಅನ್ನು ತಗೊಂಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳಸ ತಾಲೂಕಿನ ಸಂಸೆ ಗ್ರಾಮದ ಬಸ್ತಿಗದ್ದೆ ನಿವಾಸಿ ದಲಿತ ಸಮುದಾಯಕ್ಕೆ ಸೇರಿದ ನಾಗೇಶ್ ಎಂಬ ಯುವಕ ಜುಲೈ ಹದಿನೈದರಂದು ರಾತ್ರಿ ಸುಮಾರು ಹತ್ತು ಮೂವತ್ತರ ವೇಳೆಗೆ ತನ್ನ ತೋಟದ ಮಾಲೀಕರಾದ ಸತೀಶ್ ಶೆಣೈ ಎಂಬುವವರ ತೋಟಕ್ಕೆ ಹೋಗುವ ದಾರಿಗೆ ಅಡ್ಡಲಾಗಿ ಪಿಕಪ್ ವಾಹನ ನಿಲ್ಲಿಸಿಕೊಂಡು ಪೊಲೀಸ್ ಸಮವಸ್ತ್ರದಲ್ಲಿದ್ದ ಪೇದೆ ಸಿದ್ದೇಶ್ ಇಬ್ಬರು ಸ್ಥಳೀಯ ಯುವಕರೊಂದಿಗೆ ಅಮಲು ಪದಾರ್ಥ ಸೇವಿಸುತ್ತಾ ಹಾಡು ಹಾಕಿಕೊಂಡು ರಸ್ತೆಗೆ ಅಡ್ಡಲಾಗಿ ವಾಹನ ನಿಲ್ಲಿಸಿಕೊಂಡಿದ್ದರು. ನಾಗೇಶ್ ಪಿಕಪ್ ಗಾಡಿಯನ್ನ ಪಕ್ಕಕ್ಕೆ ಸರಿಸಿ ದಾರಿ ಬಿಟ್ಟುಕೊಡಲು ಕೇಳಿಕೊಂಡು ತನ್ನ ಆಟೋ ರಿಕ್ಷಾದಿಂದ ಇಳಿದು ಮೊಬೈಲ್ ಬೆಳಕು ಹಾಕಿಕೊಂಡು ಚಲಿಸುತ್ತಿರುವ ವೇಳೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಸಿದ್ದೇಶ್ ನಾವು ಕುಡಿಯುತ್ತಿರುವ ದೃಶ್ಯವನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿಯುತ್ತಿದ್ದೀಯಾ ಎಂದು ಮೊಬೈಲ್ ಕಸಿದುಕೊಂಡು ನಾಗೇಶ್ಗೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಈ ಸಂದರ್ಭ ನಾವು ಅದನ್ನ ದೂರನ್ನ ದಾಖಲಿಸುವಂತ ದಾಖಲಿಸಬೇಕು ಅಂತೇಳಿ ಇವರು ಸಂತ್ರಸ್ತರು ಏನು ಕುದುರೆಮುಖ ಠಾಣೆಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ಅಲ್ಲಿಯ ಪೊಲೀಸ್ ಉಪನಿರೀಕ್ಷಕರು ಅದನ್ನು ದೂರ ದೂರನ್ನು ತಗೊಳ್ಳದೆ ಅವರನ್ನ ಸತಾಯಿಸುವ ರೀತಿಯಲ್ಲಿ ವಿಧಿ ಇಲ್ಲದೆ ಇವರು ಜಿಲ್ಲಾ ವರಿಷ್ಠಾಧಿಕಾರಿ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರನ್ನು ಕೊಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ ಗಾಯಾಳುವಾಗಿದ್ದ ನಾಗೇಶ್ ಅವರಿಗೆ ಕಣ್ಣು ಮತ್ತು ಸೊಂಟ, ಕಾಲು ಇತರೆ ಭಾಗಗಳಲ್ಲಿ ನೋವನ್ನು ಅನುಭವಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನ ಮಲ್ಲೇಗೌಡ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಎಸ್ ಪಿ ಅವರಿಗೂ ಕೂಡ ದೂರನ್ನು ಕೊಟ್ಟಿರ್ತಾರೆ. ಆ ದೂರಿನ ಆಧಾರದಲ್ಲಿ ಡಿವೈಎಸ್ ಪಿ ಅವರು ಇದರ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿರ್ತಾರೆ. ಅವರು ಕೂಡ ಹೇಳಿಕೆಯನ್ನು ತಗೊಳ್ಳೋದಿಕ್ಕೆ ನಾಗೇಶ್ ಅವರ ಸಂತ್ರಸ್ತರ ಸಂತ್ರಸ್ತರಾದ ನಾಗೇಶ್ ಅವರ ಹತ್ರ ಬಂದಾಗ ಇಲ್ಲಿ ನಮ್ಮ ಸ್ಪಷ್ಟ ವಿಚಾರ ಇಷ್ಟೇ, ನೀವು ಎಫ್ ಐ ಆರ್ನಲ್ಲಿ ಆರೋಪಿ ಸಿದ್ದೇಶ್ ಅವರು ನೀಡಿರ್ತಕ್ಕಂಥ ಹೇಳಿಕೆಯನ್ನ ಸಂಪೂರ್ಣವಾಗಿ ಪಡೆದುಕೊಂಡಿದ್ದೀರಿ ಮತ್ತು ಮೊದಲನೇದಾಗಿ ಅವರ ದೂರನ್ನ ಸ್ವೀಕರಿಸಿಕೊಂಡಿದ್ದೀರಿ. ನಾಗೇಶ್ ಅವರು ಕೊಟ್ಟಂತ ದೂರನ್ನ ಹದಿನಾರನೇ ತಾರೀಕು ಪಡೆದುಕೊಂಡು ಅದಕ್ಕೂ ಕೂಡ ನೀವು ಸ್ಪಂದನೆ ಕೊಡದೆ ಎಫ್ ಐ ಆರ್ ಮಾಡದೆ ಒಂದು ದಿನ ದಿನ ಅದನ್ನ ಮುಂದೆ ದೂಡಿದಿರಿ. ಬಹುಶಃ ನಾವು ಡಿವೈಎಸ್ ಪಿ ಸಾಹೇಬ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಅವರು ದೂರಿನಲ್ಲಿ ಕೊಟ್ಟಿರ್ತಕ್ಕಂಥ ವಿಚಾರ ಏನಿದೆ ಆ ವಿಚಾರವನ್ನು ನೀವು ಎಫ್ ಐ ಆರ್ ಮೂಲಕ ದಾಖಲಿಸಬೇಕಿತ್ತು. ಅಲ್ಲಿ ಏನು ಜಾತಿ ನಿಂದನೆ ಮತ್ತು ಪೊಲೀಸ್ ಪೇದೆ ಸಿದ್ದೇಶ್ ಅವರು ಕುಡಿತ ಅಮಲು ಪದಾರ್ಥ ಸೇವೆ ಸೇವಿಸುತ್ತಿದ್ದಂಥ ಸಂದರ್ಭ ಆ ಒಂದು ಪದವನ್ನು ಅಲ್ಲಿ ಸೇರಿಸಿ ಸೇರಿಸಿರ್ತೀವಿ. ಅದನ್ನು ಬಿಟ್ಟು ನಿಮಗೆ ಬೇಕಾದಂಥ ರೀತಿಯಲ್ಲಿ ಎಫ್ ಐ ಆರ್ ಮಾಡ್ಕೊಂಡಿರ್ತೀವಿ, ಮೈಕ್ ಮಾಡಿಕೊಂಡಿದ್ದೀರಿ. ಇದು ಸತ್ಯಕ್ಕೆ ದೂರವಾಗಿದ್ದು ಇದು ಒಬ್ಬ ಪೊಲೀಸ್ ಅಧಿಕಾರಿಯನ್ನು ರಕ್ಷಣೆ ಮಾಡುವಂಥ ರೀತಿಯಲ್ಲಿ ಆಗಿದೆ. ನಾವು ಅದನ್ನು ಒಪ್ಪಿಕೊ ಒಪ್ಪಿ ಒಪ್ಪಿಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ನಾವು ಆ ಸಂತ್ರಸ್ತ ನಾಗೇಶನ ಪರವಾಗಿ ಏನೇ ದೂರುಗಳಿದ್ದರೂ ಅವರು ಹೇಳಿರ್ತಕ್ಕಂಥ ಹೇಳಿಕೆಯನ್ನ ಮರುಪ ಮ- ಮರುಶೀ ಮರುಶೀಲನೆ ಪ- ಪ- ಪರಿಶೀಲನೆ ಮಾಡಿಸಿ ಅದನ್ನ ಮರು ನೀವು ನೋಂದಣಿ ಮಾಡಬೇಕು ಅಂತೇಳಿ ನಮ್ಮ ಬೇಡಿಕೆ ಇದೆ.
ಸುದ್ದಿಗೋಷ್ಠಿಯಲ್ಲಿ ಅಸೋಸಿಯೇಷನ್ ಫಾರ್ ಪ್ರೊಟೆಕ್ಷನ್ ಸಿವಿಲ್ ರೈಟ್ಸ್ನ ಜಿಲ್ಲಾಧ್ಯಕ್ಷ ಮೊಹಮ್ಮದ್ ಸಮೀವುಲ್ಲಾ, ದಲಿತ ಸಂಘಟನೆಗಳ ಸಂಚಾಲಕ ಸಂತೋಷ್, ಆಶಾ ಸಂತೋಷ್, ಶ್ರೀನಿವಾಸ್ ಉಪಸ್ಥಿತರಿದ್ದರು.